ಸ್ನೇಹಿತರೆ ನಮಸ್ಕಾರ. ಅಂದೊಂದಿತ್ತು ಕಾಲ, ಅಂದೊಂದಿತ್ತು ಕಾಲ, ಅಂದೊಂದಿತ್ತು ಕಾಲ. ಸೊ ಎಲ್ಲರಿಗೂ ಬಾಲ್ಯದ ಕಾಲ, ಆ ಒಂದು ಆಟ ಪಾಠ ಏನಿರುತ್ತೆ ಜೀವನದಲ್ಲಿ ಮರೆಯಲಾಗದ ಘಟನೆಗಳನ್ನ ಹಿಡಿದಿಟ್ಟಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ನಾವು ನಮ್ಮ ಬಾಲ್ಯದಿಂದ ಹೊರಗಡೆ ಬರಲೇ ಅಂದ್ರೆ ಬೆಳಿಲೇಬಾರ್ದಿತ್ತು ಅನ್ನುವ ಒಂದು ಭಾವನೆ ಒಮ್ಮೊಮ್ಮೆ ನಮ್ಮನ್ನ ಕಾಡೇ ಇರುತ್ತೆ. ಖಂಡಿತ ಆ ಬಾಲ್ಯ ಚೆನ್ನಾಗಿತ್ತು, ಅಲ್ಲೇ ಇದ್ಬಿಡ್ಬೇಕಿತ್ತು, ನಾವು ಈ ದೊಡ್ಡವ್ರು ಆಗ್ಬಾರ್ದಿತ್ತು ಅನ್ನುವ ಒಂದು ಭಾವ ಎಲ್ಲರನ್ನೂ ಕಾಡೇ ಇರುತ್ತೆ. ಈ ನಿಟ್ಟಿನಲ್ಲಿ ಅಂದೊಂದಿತ್ತು ಕಾಲ ಸಿನಿಮಾ ರಿಲೀಸ್ ಆಗಿದೆ. ಇದಕ್ಕೆ ಮೊದಲನೇ ಕ್ಲಾಪ್ ಮಾಡಿದ್ದವರು ನಮ್ಮೆಲ್ಲರ ಪ್ರೀತಿಯ ನಟ ಅಪ್ಪು ಅವರು. ಸೊ ಈ ನೆನಪಲ್ಲಿ ಈ ಸಿನಿಮಾ ನಾವು ನೋಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ಈ ಸಿನಿಮಾದಲ್ಲಿ ನಟ ವಿನಯ್ ರಾಜ್ಕುಮಾರ್ ಅವರು ಮತ್ತೊಂದು ಮಗದೊಂದು ಸಿನಿಮಾದಲ್ಲಿ ತಾವು ಕನ್ನಡದ ಅತ್ಯುತ್ತಮ ನಟ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ. ಬಹಳ ಜನ ಅವ್ರಿಗೆ ಕೇಳ್ತಾ ಇದ್ರು, ಮೀಸೆ ಇಲ್ದಲೆ ಗಡ್ಡ ಇಲ್ದಲೆ ಆಕ್ಟ್ ಮಾಡಿ ಅಂತ. ಈ ಸಿನಿಮಾದಲ್ಲಿ ವಿನಯ್ ಅವರು ಅಕ್ಷರಶಃ ಅದನ್ನ ಪ್ರೂವ್ ಮಾಡಿ ಗೆದ್ದಿದ್ದಾರೆ. 10ನೇ ತರಗತಿ ವಿದ್ಯಾರ್ಥಿಯಾಗಿ ಆಕ್ಟ್ ಮಾಡಿದ್ದಾರೆ. ಬಹಳ ಇಷ್ಟ ಆಗುತ್ತೆ. ಸೊ ಕುಮಾರ್ ಅನ್ನುವ ಒಂದು ನಾಯಕ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಅವರಿಗೆ ಒಂದು ಕನಸಿರುತ್ತೆ, ನಿರ್ದೇಶಕ ಆಗ್ಬೇಕು ಅಂತ. ಬಾಲ್ಯದಿಂದನೂ ಕೂಡ ಆ ಕನಸನ್ನ ಅವರು ನನ್ಸು ಮಾಡಕ್ಕೆ ಪಡೋ ಪ್ರಯತ್ನ, ಕಷ್ಟ, ಸುಖ ಮತ್ತೆ ಆ ಕನಸು ನನ್ಸಾಯ್ತ ಅನ್ನೋದು ಸಿನಿಮಾದ ಒಂದು ಕಥಾವಸ್ತು. ಅಭಿನಯದಲ್ಲಿ ನಟ ವಿನಯ್ ರಾಜ್ಕುಮಾರ್ ಅವರು ಗೆಲ್ತಾರೆ. ಇದು ಸಿನಿಮಾ ಸಂಗೀತಮಯ ಸಿನಿಮಾ ಕೂಡ ಹೌದು. ಹಾಡುಗಳು, ಸಂಭಾಷಣೆ ಬಹಳ ಚೆನ್ನಾಗಿದೆ. ಕನ್ನಡ ಭಾಷೆ ಮತ್ತು ಸಿನಿಮಾ ಪ್ರೀತಿ, ಸಿನಿಮಾದಲ್ಲಿ ಇರೋದು ಕನ್ನಡ ಭಾಷೆ ಮತ್ತು ಸಿನಿಮಾ ಪ್ರೀತಿ ಏನಿದೆ ಅದು ಪ್ರತಿಯೊಬ್ಬ ಕನ್ನಡಿಗನಿಗೂ ಸಿನಿಮಾ ಪ್ರಿಯನಿಗೂ ಒಂದು ರೋಮಾಂಚನದ ಅನುಭವವನ್ನ ಕೊಡುತ್ತೆ ಅಂತಾನೆ ಹೇಳಬೇಕು. ಇದರಲ್ಲಿ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಒಳ್ಳೊಳ್ಳೆಯ ಸಿನಿಮಾ ಅಂಶಗಳನ್ನ ಈ ಸಿನಿಮಾದಲ್ಲಿ ಅಡಕವಾಗ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಾಯಕನ ನಿರೂಪಣೆಯಲ್ಲಿ, ಕುಮಾರನ ನಿರೂಪಣೆಯಲ್ಲೇ ಕತೆ ತೆರೆದುಕೊಳ್ಳೋದು, ಫ್ಲಾಶ್ ಬ್ಯಾಕ್ ಅಲ್ಲಿ ಈ ಸಿನಿಮಾ ಪೂರ್ತಿ ಮೂಡ್ ಬರುತ್ತೆ. ಸಿನಿಮಾ ನಿರ್ದೇಶಕನ ಕನಸು ನನ್ಸಾಗುತ್ತಾ ಅನ್ನೋದನ್ನ ನೀವು ನೋಡಬೇಕು. ಇದ್ರ ಜೊತೆ ಇದ್ರ ಪಾತ್ರ, ಈ ಕನಸು ನನಸಾಗುವ ಒಂದು ನೆರವಿಗೆ ಯಾರ್ಯಾರು ಇರ್ತಾರೆ, ಗೆಳೆಯ ಗೆಳತಿಯರು, ಕುಟುಂಬ, ಸೊ ಇವರೆಲ್ಲ ಹೇಗೆ ಪಾತ್ರರಾಗ್ತಾರೆ ಅನ್ನೋದನ್ನು ಕೂಡ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಿನಿಮಾದಲ್ಲಿ ಯುವ ನಟಿ ನಿಶಾ ಅನ್ನೋರು ಆಕ್ಟ್ ಮಾಡಿದ್ದಾರೆ. ಅವರು ಈ ಸಿನಿಮಾದ ಮಿಂಚು ಅಂತ ಹೇಳ್ಬೇಕಾಗತ್ತ. ಅದೇ ರೀತಿ ನಟಿ ಅದಿತಿ ಪ್ರಭುದೇವ ಅವರು ಸೆಕೆಂಡ್ ಹಾಫ್ ಅಲ್ಲಿ ಅವ್ರದ್ದು ಒಂದು ಪ್ರಮುಖ ರೋಲ್ ಇದೆ. ಅವರು ಸಿನಿಮಾದ ಮುಂಗಾರು ಮಳೆ, ಅವರ ಒಂದು ಗ್ಲಾಮರಸ್ ಮತ್ತೆ ಒಂದು ಆಕ್ಟಿಂಗ್ ಇಂದ ಸಹಜವಾಗಿ ಸಿನಿಮಾನ ಜೊತೆನಲ್ಲಿ ವಿನಯ್ ರಾಜ್ಕುಮಾರ್ ಜೊತೆನಲ್ಲಿ ಗೆಲ್ಲಿಸ್ಕೊಡ್ತಾರೆ. ನಟ ರವಿಚಂದ್ರನ್ ಅವರು ವಿಶೇಷ ಪಾತ್ರದಲ್ಲಿ ಸಿನಿಮಾ ಇದ್ದಾರೆ. ಸಿನಿಮಾ ಅಂತ್ಯದಲ್ಲಿ ಅವರು ಯಾವ ಪಾತ್ರದಲ್ಲಿದ್ದಾರೆ ಮತ್ತೆ ಹೇಗೆಲ್ಲ ಅವರು ನಮ್ಮನ್ನ ರಂಜಿಸ್ತಾರೆ ಅನ್ನೋದನ್ನ ನೀವು ಸಿನಿಮಾದಲ್ಲೇ ನೋಡ್ಬೇಕಾಗತ್ತೆ. ಈ ಸಿನಿಮಾದಲ್ಲಿ ಕನ್ನಡದ ಪ್ರಮುಖ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಅವರು ಸಿನಿಮಾದಲ್ಲಿ ಒಂದು ಪಾತ್ರವೇ ಅನ್ನುವ ಹಾಗೆ ಕೂಡ ಇದ್ದಾರೆ. ಅದು ನನಗೆ ಬಹಳ ಇಷ್ಟ ಆಯಿತು. ಅವ್ರ ಸಿನಿಮಾಗಳಿದೆ. ಮತ್ತೆ ಸಾಹಿತಿ ದೊಡ್ಡರಂಗೇಗೌಡರು ಇದ್ದಾರೆ. ಅವರು ಕನ್ನಡ ಒಂದು ಭಾಷೆಯ ಹಿರಿಮೆ ಗರಿಮೆಯನ್ನು ಎತ್ತಿಕೊಡುವ, ಒಂದು ಎತ್ತಿಡಿಯುವ, ಮತ್ತೆ ಕನಸನ್ನು ನನಸಾಗಿಸುವ ಒಂದು ನಾಯಕನ ಪ್ರಯತ್ನದಲ್ಲಿ ಹೇಗೆಲ್ಲ ನೆರವಾಗ್ತಾರೆ. ಸೊ ಈ ಒಂದು ಪಾತ್ರಕ್ಕೆ ಬಹಳ ಪ್ರಮುಖ ಇದು ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಬ್ಬ ಮೇಷ್ಟ್ರಾಗಿ ಅವರು ತನ್ನ ವಿದ್ಯಾರ್ಥಿಯನ್ನ ಹೇಗೆಲ್ಲ ಗೈಡ್ ಮಾಡ್ತಾರೆ, ಆಮೇಲೆ ಒಂದು ಕುಟುಂಬ, ತಂದೆ ತಾಯಿಯ ಒಂದು ವಾತ್ಸಲ್ಯ ಪ್ರೀತಿ ಕೂಡ ಸಿನಿಮಾದಲ್ಲಿ ಇದೆ. ಪ್ರತಿಯೊಬ್ಬರಿಗೂ ಒಂದು ಸಾಧನೆ ಮಾಡ್ಬೇಕಾದ್ರೆ ಎಲ್ಲರೂ ಅರ್ಧದಲ್ಲೇ ಕೈ ಬಿಟ್ಬಿಡ್ತಾರೆ. ಆದ್ರೆ ಅದೃಷ್ಟ ಲಕ್ಷ್ಮಿ ಯಾವುದೋ ಒಂದು ನೀವಿನ್ನ ಸೋತೋದ್ರಿ ಅನ್ನೋ ಟೈಮಲ್ಲೂ ಕೂಡ ಕೈ ಹಿಡಿಯುವ ಒಂದು ಅವಕಾಶ ಇರುತ್ತೆ. ಅದೃಷ್ಟ ಲಕ್ಷ್ಮಿ ನಿಮ್ಮನ್ನ ಕೈ ಹಿಡಿಯೋ ತನಕ ನೀವು ಪ್ರಯತ್ನ ಬಿಡಬಾರ್ದು ಅನ್ನೋದನ್ನ ಆ ಸಿನಿಮಾದಲ್ಲಿ, ಮತ್ತೆ ನೀವೇನಾಗ್ಬೇಕಿರ್ತೀರೋ, ನೀವು ಸಿನಿಮಾದಲ್ಲಿ ಅವ್ರ ತಾಯಿ ಹೇಳೋದು ನೀನು ನಿರ್ದೇಶಕ ಆಗ್ಬೇಕು ಅಂತೀಯ, ನೀನು ಕಡೆಗೆ ನಿರ್ದೇಶಕನೇ ಆಗಿ ನಿನ್ನ ಒಂದು ಆ ಸಾಧನೆಯನ್ನ ಮಾಡಬೇಕು ಅನ್ನೋ ಒಂದು ಮಾತು ಬಹಳ ಆಪ್ಟಾಗಿ ಚೆನ್ನಾಗಿ ಬಂದಿದೆ. ಟೋಟಲಿ ಇವರು ತುಮಕೂರಿನವರಂತೆ, ಕೀರ್ತಿ ಕೃಷ್ಣಪ್ಪ ಅಂತ ನಿರ್ದೇಶಕರು. ಅವರು ಆ ಒಂದು ಸಿನಿಮಾನ ಸೂಪರ್ ಎನ್ನುವ ರೀತಿಯಲ್ಲಿ ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಮತ್ತೆ ಕುಟುಂಬ ವರ್ಗದವರೆಲ್ಲ ಕೂತ್ಕೊಂಡು ಆ ಸಿನಿಮಾದಲ್ಲಿ ಒಂದು ಮಾತಿದೆ, ರವಿಚಂದ್ರನ್ ಅವರು ಹೇಳೋದು, ಆ ರವಿಚಂದ್ರನ್ ಅಲ್ಲ, ಇವರು ನಾಯಕನ ತಂದೆ ಪಾತ್ರ ಹೇಳೋದು. ಪ್ರತಿಯೊಬ್ಬರು ಪೋಷಕರು ತಮ್ಮ ಒಂದು ಮಕ್ಕಳಿಗೆ ಅವರ ಒಂದು ಟ್ಯಾಲೆಂಟ್ ಏನಿರುತ್ತೆ ಆ ಒಂದು ಇದನ್ನ ಗುರುತಿಸಿ ಆ ಕಡೆ ಅವ್ರನ್ನ ಗೆಲ್ಲೋದಕ್ಕೆ ಬಿಡಬೇಕು, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ಇದು ಬಹಳ ಇಷ್ಟ ಆಯ್ತು. Totally Keerthi Krishnappa and team ಏನ್ ಸಿನಿಮಾ ಪ್ರೊಡ್ಯೂಸರ್ ಮಾಡಿದ್ದಾರೆ ಅವ್ರ ಜೊತೆ ಸಿನಿಮಾ ಗೆದ್ದಿದೆ. ಸೂಪರ್ ಅನ್ನುವ ಒಂದು ಇದು ಬರುತ್ತೆ, ಒಂದು ಮ್ಯೂಸಿಕಲ್ ಹಿಟ್ ಕೂಡ ಸಿನಿಮಾ ಆಗುತ್ತೆ. ಸಾಕಷ್ಟು ಕಾಮಿಡಿ ಕೂಡ ಸಿನಿಮಾದಲ್ಲಿ ಇದೆ. ನೀವೆಲ್ಲರೂ ಹೋಗಿ ಸಿನಿಮಾ ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅಥವಾ ಈಗಾಗಲೇ ನೋಡಿದ್ರೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಿಸಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.